ವಿಜೇಂದ್ರ ಪ್ರಮುಖ ಮೀಟಿಂಗ್ಗಳಲ್ಲಿ, ಮೂಡಾ ಮೀಟಿಂಗ್ಗಳಲ್ಲಿ ವಿಜೇಂದ್ರ ಅವರು ಕುಂತಿದ್ರು, ಸಾರಿ ಯತೀಂದ್ರ ಅವರು ಕುಂತಿದ್ರು. ಯತೀಂದ್ರ ಅವರು ಕುಂತು ಅವರ ತಾಯಿಯವರ ಹೆಸರಲ್ಲಿ ಕಾಂಪನ್ಸೇಟ್ರಿ ಅಲಾಟ್ಮೆಂಟ್ ಮಾಡೋ ಸಬ್ಜೆಕ್ಟ್ ಇರೋ ದಿನಾನೇ ಕುಂತಿದ್ರು. ಈಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಿಲೀಸ್ ಡೀಡ್ ಅಂತ ಕೊಡ್ತಾರೆ. ರಿಲೀಸ್ ಡೀಡ್, ನನ್ನ ಹಕ್ಕನ್ನು ಬಿಟ್ಕೊಡ್ತಾ ಇದ್ದೀನಿ ನಾ ಈ ಜಮೀನು ಮೇಲೆ, ಶೆಡ್ಯೂಲ್ ಪ್ರಾಪರ್ಟಿ. ಶೆಡ್ಯೂಲ್ ಪ್ರಾಪರ್ಟಿ ಅಂತ ಹೇಳಿದ್ರೆ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕು ಕೆಸರೆ ಗ್ರಾಮ. ನಿಮ್ಮ ಹಕ್ಕೇನಿತ್ತಲ್ಲಿ? ನಿಮ್ಮ ಸಹೋದರರು, ನಿಮ್ಮ ಅಣ್ಣವರು ಎರಡು ಸಾವಿರದ ನಾಲ್ಕು ತಗೊಂಡು ನಾಲ್ಕರ ನಾಲ್ಕರಲ್ಲಿ ತಗೊಂಡಾಗಲೇ ಆ ಗ್ರಾಮ ಇರಲಿಲ್ಲ ಅಲ್ಲಿ, ಆ ಸರ್ವೆ ನಂಬರ್ ಇರಲಿಲ್ಲ ಅಲ್ಲಿ, ದೇವನೂರು ಬಡಾವಣೆ ಆಗಿತ್ತು. ಸೊ ನಿಮಗೆ ಏನು ಹಕ್ಕಿತ್ತಲ್ಲಿ? ತದನಂತರ ಹದಿನಾಲ್ಕು ಸೈಟು ವಿಜಯನಗರ ಮೂರನೇ ಹಂತದಲ್ಲಿ C block, D block, E block, G block, ಆಮೇಲೆ ವಿಜಯನಗರ ನಾಲ್ಕನೇ ಸ್ಟೇಜು, ಎರಡನೇ ಫೇಸು, ಇಷ್ಟರಲ್ಲೂ ಸೇರಿ ಹದಿನಾಲ್ಕು ಸೈಟು ಅಲಾಟ್ ಆಗ್ತದೆ. ಈ ಹದಿನಾಲ್ಕು ಸೈಟು ಯಾವ ಜಮೀನು, ಯಾಕೆಂತೇಳಿದ್ರೆ ನಿಮ್ಮ ಅಣ್ಣವ್ರು ಕೊಂಡ್ಕೊಂಡಾಗ survey number four sixty four ಇರಲಿಲ್ಲಲ್ಲ. ಬದಲಿ ಅಂತ ಜಮೀನು ನೀವು ತಗೊಂಡಾಗ ಯಾವ ಜಮೀನಿಗೆ ಬದಲಿ? ಇಲ್ಲದೆ ಇರೋ ಜಮೀನಿಗೆ ಬದಲಿನ? ನೀವು ಕೊಂಡ್ಕೊಂಡೇ ಇಲ್ಲ ದೇವನೂರು ಬಡಾವಣೆ ಬಡಾವಣೆಯಲ್ಲಿ, ಬದಲಿನ? ಒಟ್ಟಾರೆ ಸೇಲ್ ಡೀಡ್ ಎಕ್ಸಿಕ್ಯೂಟ್ ಮಾಡಿದಾಗ ಅಲ್ಲಿ ಕೃಷಿ ಭೂಮಿ ಇರಲಿಲ್ಲ. ಇನ್ ಶಾರ್ಟ್ ಹೇಳ್ಬೇಕಾರೆ ಇನ್ ಶಾರ್ಟ್ ಹೇಳ್ಬೇಕಾರೆ ಇರಿ ನಾನು ಹೇಳ್ತೀನಿ.
ಶಾರ್ಟಾಗಿ ಹೇಳ್ಬಿಡಿ ಸರ್, ಏನಾಗಬೇಕು ಅಂತ.
ನೀವು ಕ್ರಯಪತ್ರ ಮಾಡಿಕೊಂಡಾಗ ಎರಡು ಸಾವಿರದ ನಾಲ್ಕರಲ್ಲಿ ಕೃಷಿ ಭೂಮಿ ಇರಲೇ ಇಲ್ಲ, ಅಲ್ಲಿ ಕೃಷಿ ಭೂಮಿ ಅಂತ ಮಾಡ್ಕೊಂಡ್ರಿ. ಕನ್ವರ್ಷನ್ ಮಾಡಿದಾಗ ಜುಲೈ ಎರಡು ಸಾವಿರದ ಐದರಲ್ಲಿ ಕೃಷಿ ಭೂಮಿ ಇರಲಿಲ್ಲ ಇರಲಿಲ್ಲ ಅಕ್ರಮವಾಗಿ ಕನ್ವರ್ಷನ್ ಅಂತ ಏನೋ ಒಂದು ಆರ್ಡರ್ ಮಾಡ್ಕೊಬಿಟ್ರಿ. ಗಿಫ್ಟ್ ಡೀಡ್ ಮಾಡಿದಾಗ ಅಲ್ಲಿ ಕೃಷಿ ಭೂಮಿ ಇರಲಿಲ್ಲ. ಆಮೇಲೆ ಈ ಅಕ್ವಿಸಿಷನ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರಲ್ಲ, ಬದಲಿ ಜಮೀನು ಕೊಡ್ಬೇಕಾದ್ರೆ ಎರಡು ಸಾವಿರದ ನಾಲ್ಕು ನಂತರ ಅಕ್ವಿಸಿಷನ್ ಆಗಿಲ್ಲ. ಏನಾದರೂ ಯಾರಿಗಾದರೂ ಹಕ್ಕಿದ್ರೆ ಎರಡು ಸಾವಿರದ ನಾಲ್ಕಕ್ಕೆ ಹಿಂದ್ ಹಿಂದ್ಗಡೆ you had go back prior to two thousand four ಯಾರಿಗಾದ್ರೂ ಹಕ್ಕಿದ್ರೆ ಅವ್ರು ಕೇಳ್ಬೋದು.